ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಈ 52 ಪ್ರಶ್ನೆಗಳೊಂದಿಗೆ ನಿಮ್ಮ ಪ್ರಾಣಿ BFFS ಪ್ರಾಣಿಗಳ ಆಶ್ಚರ್ಯಕರ. ನಮ್ಮನ್ನು ಬೆಂಬಲಿಸಿ, ಲೈಕ್ ಮತ್ತು ಸಬ್‌ಸ್ಕ್ರೈಬ್. ದೊಡ್ಡ ಖಡ್ಗಮೃಗದ ಬೆನ್ನನ್ನು ಯಾವ ಪುಟ್ಟ ಗೆಳೆಯ ಸ್ವಚ್ಛಗೊಳಿಸುತ್ತಾನೆ? ಒಂದು ಮಂಗ, ಒಂದು ಹಕ್ಕಿ ಅಥವಾ ಒಂದು ಇಲಿ? ಉತ್ತರ ಒಂದು ಹಕ್ಕಿ. ಯಾವ ಮೀನು ಕುಟುಕುವ ಮನೆಯಲ್ಲಿ ವಾಸಿಸುತ್ತದೆ? ಚಿನ್ನದ ಮೀನು, ಕ್ಲೌನ್ ಫಿಶ್ ಅಥವಾ ಶಾರ್ಕ್? Clown fish, super. ಯಾವ ಎತ್ತರದ ಹಕ್ಕಿ ಜೀಬ್ರಾಗಳಿಗೆ ಕಾವಲುಗಾರನಾಗಿ ಕೆಲಸ ಮಾಡುತ್ತದೆ? ಆಸ್ಟ್ರಿಚ್, ಪೆಂಗ್ವಿನ್ ಅಥವಾ ಹದ್ದು? ಆಸ್ಟ್ರಿಚ್ ಗುರಿ ಮುಟ್ಟಿದೆ. ಯಾವ ಕಾಡು ನಾಯಿ ಬ್ಯಾಡ್ಜರ್ ಸ್ನೇಹಿತನೊಂದಿಗೆ ಬೇಟೆಯಾಡುತ್ತದೆ? ತೋಳ, ನರಿ ಅಥವಾ ಕೊಯೋಟೆ? ಊಹಿಸಿದಿರಾ, ಅದು ಕೊಯೋಟೆ. ಯಾವ ಚಿಕ್ಕ ಮೀನು ತನ್ನ ಕುರುಡು ಸೀಗಡಿ ಸ್ನೇಹಿತನಿಗೆ ಸಹಾಯ ಮಾಡುತ್ತದೆ? ಗೋಬಿ ಮೀನು, ಪಫರ್ಫಿಶ್ ಅಥವಾ ಟ್ಯೂನಾ ಮೀನು? ಗೋಬಿ ಮೀನು, ಅದ್ಭುತ. ಯಾವ ದೈತ್ಯದಂಶಕವು ಇತರ ಪ್ರಾಣಿಗಳಿಗೆ ಟ್ಯಾಕ್ಸಿಯಾಗಿ ಕಾರ್ಯನಿರ್ವಹಿಸುತ್ತದೆ? ಬೀವರ್, ಕ್ಯಾಪಿಬರ ಅಥವಾ ಅಳಿಲು? ಕ್ಯಾಪಿಬರ, ಅದ್ಭುತ. ಒಂದು ವಾರ್ಥಾಗ್ಗೆ ಮೂರು ಮುಂಗುಸಿ ಗ್ರೂಮರ್ಗಳು ಇವೆ. ಇನ್ನೂ ಎರಡು ಸೇರುತ್ತವೆ. ಈಗ ಎಷ್ಟು? ಮೂರು ಗ್ರೂಮರ್ಗಳು, ಐದು ಗ್ರೂಮರ್ಗಳು ಅಥವಾ ಎರಡು ಗ್ರೂಮರ್ಗಳು? ಸರಿಯಾದ ಉತ್ತರ ಐದು ಗ್ರೂಮರ್ಗಳು. ಯಾವ ಚಿಕ್ಕ ಉಭಯಚರವು ಜೇಡರ ಮೊಟ್ಟೆಗಳಿಗೆ ಅಂಗರಕ್ಷಕವಾಗಿರುತ್ತದೆ? ಒಂದು ಹಲ್ಲಿ, ಒಂದು ಹಾವು ಅಥವಾ ಒಂದು ಕಪ್ಪೆ? ಒಂದು ಕಪ್ಪೆ ಮಾಡಿದ್ದೀರಿ.
ನಾಚಿಕೆ ಸ್ವಭಾವದ ಚಿರತೆಗೆ ಧೈರ್ಯ ತುಂಬಲು ಯಾವ ಸಾಕುಪ್ರಾಣಿ ಸಹಾಯ ಮಾಡುತ್ತದೆ? ಒಂದು ಬೆಕ್ಕು, ಒಂದು ನಾಯಿ ಅಥವಾ ಒಂದು ಮೊಲ? ಉತ್ತರ ಒಂದು ನಾಯಿ. ಯಾವ ಮೀನು ಶಾರ್ಕ್ಗಳಿಂದ ಉಚಿತ ಸವಾರಿ ಪಡೆಯುತ್ತದೆ? ಚಿನ್ನದ ಮೀನು, ಸಾಲ್ಮನ್ ಅಥವಾ ರೆಮೋರಾ ಮೀನು? ರೆಮೋರಾ ಮೀನು, ಸೂಪರ್. ಯಾವ ಹಕ್ಕಿ ಇತರರನ್ನು ಸಿಹಿ ಜೇನುಗೂಡುಗಳಿಗೆ ಕರೆದೊಯ್ಯುತ್ತದೆ? ಹನಿಗೈಡ್, ಮರಕುಟಿಕ ಅಥವಾ ಗುಬ್ಬಚ್ಚಿ? ಸರಿಯಾದ ಉತ್ತರ ಹನಿಗೈಡ್. ಯಾವ ದೊಡ್ಡ ಮೀನು ಈಲ್ಲೊಂದಿಗೆ ಬೇಟೆಯಾಡಲು ತಂಡವಾಗುತ್ತದೆ? ಸ್ವೋರ್ಡ್ ಫಿಶ್, ಏಂಜಲ್ ಫಿಶ್ ಅಥವಾ ಗ್ರೂಪರ್? ಊಹಿಸಿದಿರಾ, ಅದು ಗ್ರೂಪರ್. ಪ್ರಾಣಿಗಳು ಒಟ್ಟಿಗೆ ವಾಸಿಸುವುದನ್ನು ಸೂಚಿಸುವ ವಿಶೇಷ ಪದ ಯಾವುದು? ದ್ಯುತಿ ಸಂಶ್ಲೇಷಣೆ, ಸಹಜೀವನ ಅಥವಾ ಸ್ನೇಹಜೀವನ? ಸಹಜೀವನ, ಅದ್ಭುತ. ಮೊಸಳೆಗೆ ಯಾವ ಪಕ್ಷಿ ದಂತವೈದ್ಯ? ಮರಕುಟಿಕ, ಪ್ಲೋವರ್ ಪಕ್ಷಿ ಅಥವಾ ಪೆಲಿಕನ್? ಪ್ಲೋವರ್ ಪಕ್ಷಿ, ಸೂಪರ್. ಯಾವ ಪಕ್ಷಿ ಹುಳುಗಳನ್ನು ಹಿಡಿಯಲು ಹಸುಗಳನ್ನು ಹಿಂಬಾಲಿಸುತ್ತದೆ? ಗುಬ್ಬಚ್ಚಿ, ಬಾತುಕೋಳಿ ಅಥವಾ ಬೆಳ್ಳಕ್ಕಿ? ಮತ್ತು ಅದು ಬೆಳ್ಳಕ್ಕಿ. ಒಂದು ಏಡಿಗೆ ಎರಡು ಅನಿಮೋನ್ ಸ್ನೇಹಿತರಿದ್ದಾರೆ. ಅದಕ್ಕೆ ಇನ್ನೊಂದು ಸಿಗುತ್ತದೆ. ಈಗ ಎಷ್ಟು ಸ್ನೇಹಿತರು? ಮೂರು ಸ್ನೇಹಿತರು, ಎರಡು ಸ್ನೇಹಿತರು ಅಥವಾ ಒಂದು ಸ್ನೇಹಿತ? ಮತ್ತು ಅದು ಮೂರು ಸ್ನೇಹಿತರು. ಸಿಹಿ ರಸಕ್ಕಾಗಿ ಇರುವೆಗಳು ಯಾವ ಸಣ್ಣ ಕೀಟಗಳನ್ನು ರಕ್ಷಿಸುತ್ತವೆ? ಲೇಡಿಬಗ್ಗಳು, ಮಿಡತೆಗಳು ಅಥವಾ ಗಿಡಹೇನುಗಳು? ಮತ್ತು ಅದು ಗಿಡಹೇನುಗಳು.
ಯಾವ ಕಪ್ಪು ಹಕ್ಕಿ ತೋಳಗಳ ಗುಂಪಿಗೆ ಆಹಾರವನ್ನು ಹುಡುಕಲು ಸಹಾಯ ಮಾಡುತ್ತದೆ? ರಾವೆನ್, ಕಾಗೆ ಅಥವಾ ಗೂಬೆ? ರಾವೆನ್, ಅದ್ಭುತ. ದೊಡ್ಡ ಮೀನುಗಳಿಗಾಗಿ ಯಾವ ಚಿಕ್ಕ ಮೀನು ಕ್ಲೀನಿಂಗ್ ಸ್ಟೇಷನ್ ನಡೆಸುತ್ತದೆ? ಚಿನ್ನದ ಮೀನು, ಕ್ಲೀನರ್ ರಾಸ್ ಅಥವಾ ಪಿರಾನಹಾ? ಊಹಿಸಿದ್ರಾ, ಅದು ಕ್ಲೀನರ್ ರಾಸ್. ಹವಳದೊಳಗೆ ವಾಸಿಸುವ ಮತ್ತು ಅದಕ್ಕೆ ಬಣ್ಣವನ್ನು ನೀಡುವ ಸಣ್ಣ ಸಸ್ಯ ಯಾವುದು? ಕಡಲಕಳೆ, ಹೂವುಗಳು ಅಥವಾ ಪಾಚಿ? ಉತ್ತರ ಪಾಚಿ. ಒಂದು ಇರುವೆಗೆ ಐದು ಗಿಡಹೇನು ಸ್ನೇಹಿತರಿದ್ದಾರೆ. ಎರಡು ಹೊರಟು ಹೋದವು. ಎಷ್ಟು ಉಳಿದಿವೆ? ಐದು ಸ್ನೇಹಿತರು, ಮೂರು ಸ್ನೇಹಿತರು ಅಥವಾ ಏಳು ಸ್ನೇಹಿತರು? ಮೂರು ಸ್ನೇಹಿತರು ಖಚಿತವಾಗಿ. ಸಿಹಿ ತಿನಿಸುಗಾಗಿ ಯಾವ ಕೀಟವು ಕ್ಯಾಟರ್ಪಿಲ್ಲರ್ ಅನ್ನು ಕಾವಲು ಮಾಡುತ್ತದೆ? ಜೇನುನೊಣ, ದುಂಬಿ ಅಥವಾ ಇರುವೆ? ಹೌದು, ಅದು ಇರುವೆಯಾಗಿತ್ತು. ಯಾವ ಪ್ರಾಣಿ ಕಡಲ ಸ್ಪಂಜುಗಳ ವೇಷಭೂಷಣ ಧರಿಸುತ್ತದೆ? ನಕ್ಷತ್ರ ಮೀನು, ಸೀಗಡಿ ಅಥವಾ ಡೆಕೋರೇಟರ್ ಏಡಿ? ಡೆಕೋರೇಟರ್ ಏಡಿ, ನೀವು ಗೆದ್ದ. ಎರಡು ಪ್ರಾಣಿಗಳು ಸಹಾಯ ಮಾಡುವ ಸ್ನೇಹವನ್ನು ಏನೆಂದು ಕರೆಯುತ್ತಾರೆ? ಹಂಚಿಕೆ, ತಂಡದ ಕೆಲಸ ಅಥವಾ ಮ್ಯೂಚುವಲಿಸಂ? ಮ್ಯೂಚುವಲಿಸಂ, ಸೂಪರ್. ಯಾವ ನಿಧಾನಗತಿಯ ಪ್ರಾಣಿ ಜೇಡನ ಬಿಲವನ್ನು ಸ್ವಚ್ಛಗೊಳಿಸುತ್ತದೆ? ಹುಳು, ಬಸವನ ಹುಳು ಅಥವಾ ಶಾಮು? ಊಹಿಸಿದಿರಾ, ಅದು ಬಸವನ ಹುಳು. ಯಾವ ಮೀನು ಚುಚ್ಚುವ ನೀಲಿ ಫ್ಲೋಟರ್ನಲ್ಲಿ ಸುರಕ್ಷಿತವಾಗಿ ವಾಸಿಸುತ್ತದೆ? ಮ್ಯಾನೋಫೋರ್ ಮೀನು, ಕ್ಲೌನ್ ಫಿಶ್ ಅಥವಾ ಗಪ್ಪಿ? ಮತ್ತು ಅದು ಮ್ಯಾನೋಫಾರ್ ಮೀನು.
ಯಾವ ಚಿಪ್ಪಿನ ಪ್ರಾಣಿಯು ರಕ್ಷಣೆಗಾಗಿ ಕುಟುಕುವ ಸ್ನೇಹಿತರನ್ನು ಹೊತ್ತುಕೊಂಡು ಹೋಗುತ್ತದೆ? ಸಮುದ್ರ ಆಮೆ, ಸನ್ಯಾಸಿ ಏಡಿ ಅಥವಾ ಸಿಂಪಿ? ಹೌದು, ಅದು ಸನ್ಯಾಸಿ ಏಡಿಯಾಗಿತ್ತು. ಒಬ್ಬ ಕಾವಲು ಹಕ್ಕಿ ಮೂರು ಹಾವುಗಳನ್ನು ನೋಡುತ್ತದೆ. ಒಂದು ಮುಂಗುಸಿ ಇನ್ನೂ ಎರಡು ಅನ್ನು ನೋಡುತ್ತದೆ. ಒಟ್ಟು ಎಷ್ಟು ಅಪಾಯಗಳು? ಮೂರು ಅಪಾಯಗಳು, ಐದು ಅಪಾಯಗಳು ಅಥವಾ ಎರಡು ಅಪಾಯಗಳು? ಐದು ಅಪಾಯಗಳು. ನೀವು ಗೆದ್ದಿದ್ದೀರಿ. ಯಾವ ಹಕ್ಕಿ ಮುಂಗುಸಿ ಕುಟುಂಬಕ್ಕೆ ಕಾವಲುಗಾರನಾಗಿ ಕೆಲಸ ಮಾಡುತ್ತದೆ? ಗಿಳಿ, ಹಾರ್ನ್ಬಿಲ್ ಅಥವಾ ಪೆಂಗ್ವಿನ್? ಇದು ಹಾರ್ನ್ಬಿಲ್. ಯಾವ ವಿಶೇಷ ಮರವು ಇರುವೆಗಳಿಗೆ ಮನೆ ಮತ್ತು ಆಹಾರವನ್ನು ನೀಡುತ್ತದೆ? ಸೇಬು ಮರ, ಅಕೇಶಿಯ ಮರ ಅಥವಾ ಪೈನ್ ಮರ? ಅಕೇಶಿಯ ಮರ ಅಷ್ಟೇ. ಸ್ಲಾತ್ನ ತುಪ್ಪಳದಲ್ಲಿ ವಾಸಿಸುವ ಮತ್ತು ಪಾಚಿ ಬೆಳೆಯಲು ಸಹಾಯ ಮಾಡುವುದು ಯಾವುದು? ಸಣ್ಣ ಕೋತಿಗಳು, ಪತಂಗಗಳು ಅಥವಾ ಸಣ್ಣ ಹಲ್ಲಿಗಳು? ಪತಂಗಗಳು ಭಲೆ. ತನ್ನನ್ನು ರಕ್ಷಿಸಿಕೊಳ್ಳಲು ಪಾಮ್ ಪಾಮ್ಸ್ ಹಿಡಿದುಕೊಳ್ಳುವ ಪ್ರಾಣಿ ಯಾವುದು? ಜೆಲ್ಲಿ ಮೀನು, ಆಕ್ಟೋಪಸ್ ಅಥವಾ ಬಾಕ್ಸರ್ ಏಡಿ? ಬಾಕ್ಸರ್ ಏಡಿ ಸರಿ. ಯಾವುದೇ ಸಹಾಯವನ್ನು ಹಿಂತಿರುಗಿ ಪಡೆಯದೆ ಸ್ನೇಹಿತನಿಗೆ ಸಹಾಯ ಮಾಡುವುದು ಎಂದರೆ ಯಾವ ಪದ? ಸ್ಪರ್ಧೆ, ಚಳಿಗಾಲದ ನಿದ್ರೆ ಅಥವಾ ಸಹಭಾಗಿತ್ವ? ಉತ್ತರ ಸಹಭಾಗಿತ್ವ. ತಿಮಿಂಗಿಲದ ಚರ್ಮದ ಮೇಲೆ ನೇತಾಡಿಕೊಂಡು ಆಹಾರವನ್ನು ಶೋಧಿಸುವುದು ಯಾವುದು? ನಕ್ಷತ್ರ ಮೀನುಗಳು, ಬಾರ್ನಕಲ್ಸ್ ಅಥವಾ ಸಿಂಪಿಗಳು? ಬಾರ್ನಕಲ್ಸ್ ಸೂಪರ್. ಒಂದು ಏಡಿಗೆ ನಾಲ್ಕು ಅನೆಮೋನ್ ಸ್ನೇಹಿತರಿದ್ದಾರೆ. ಅದು ಒಂದು ಅನ್ನು ಕಳೆದುಕೊಳ್ಳುತ್ತದೆ. ಎಷ್ಟು ಉಳಿದಿವೆ? ನಾಲ್ಕು ಅನೆಮೋನ್ಗಳು, ಐದು ಅನೆಮೋನ್ಗಳು ಅಥವಾ ಮೂರು ಅನೆಮೋನ್ಗಳು? ಮೂರು ಅನೆಮೋನ್ಗಳು ಭಲೆ.
ಹಸಿರು ಸಮುದ್ರ ಆಮೆಯ ಚಿಪ್ಪನ್ನು ಯಾವ ಸಣ್ಣ ಜೀವಿ ಸ್ವಚ್ಛಗೊಳಿಸುತ್ತದೆ? ಕ್ಲೀನರ್ ಮೀನು, ಕಡಲಕುದುರೆಗಳು ಅಥವಾ ನೀರಿನ ಜೇಡಗಳು? ಇದು ಕ್ಲೀನರ್ ಮೀನು. ಪಕ್ಷಿಗಳು ತಿನ್ನಲು ಯಾವ ದೊಡ್ಡ ಸಸ್ತನಿ ಮೀನುಗಳನ್ನು ಒಟ್ಟುಗೂಡಿಸುತ್ತದೆ? ಧ್ರುವ ಕರಡಿ, ಹಂಪ್ಬ್ಯಾಕ್ ತಿಮಿಂಗಿಲ ಅಥವಾ ಡಾಲ್ಫಿನ್? ಹಂಪ್ಬ್ಯಾಕ್ ತಿಮಿಂಗಿಲ ತುಂಬಾ ಚೆನ್ನಾಗಿದೆ. ಯಾವ ಪ್ರಾಣಿಯು ತನ್ನ ಬಿಲವನ್ನು ಹಾವುಗಳು ಮತ್ತು ಗೂಬೆಗಳೊಂದಿಗೆ ಹಂಚಿಕೊಳ್ಳುತ್ತದೆ? ಬ್ಯಾಡ್ಜರ್, ಪ್ರೈರಿ ಡಾಗ್ ಅಥವಾ ಮೊಲ? ಪ್ರೈರಿ ಡಾಗ್ ಮಾಡಿದ್ದೀರಿ. ಯಾವ ಸಣ್ಣ ಕೀಟವು ಜೀರುಂಡೆಯಿಂದ ಉಚಿತ ಸವಾರಿಯನ್ನು ಪಡೆಯುತ್ತದೆ? ಇರುವೆ, ನೊಣ ಅಥವಾ ನೈಟ್? ನೈಟ್ ಗುರಿ ಮುಟ್ಟಿದೆ. ಒಂದು ಜಿರಾಫೆಗೆ ನಾಲ್ಕು ಪಕ್ಷಿ ಸ್ನೇಹಿತರಿದ್ದಾರೆ. ಇನ್ನೂ ಮೂರು ಹಾರಿ ಬಂದವು. ಈಗ ಎಷ್ಟು ಸ್ನೇಹಿತರು? ಏಳು ಸ್ನೇಹಿತರು, ಒಂದು ಸ್ನೇಹಿತ ಅಥವಾ ನಾಲ್ಕು ಸ್ನೇಹಿತರು? ಹೌದು, ಅದು ಏಳು ಸ್ನೇಹಿತರೂ ಆಗಿತ್ತು. ಅಗೆಯುತ್ತಿರುವ ಮೀನುಗಾರರಿಗೆ ಯಾವ ಪಕ್ಷಿ ಎಚ್ಚರಿಕೆ ಕೂಗುತ್ತದೆ? ಆಸ್ಟ್ರಿಚ್ ಡಾಟ್ ಡ್ರೊಂಗೋ ಅಥವಾ ಗಿಳಿ? ಡ್ರೊಂಗೋ ಗುರಿ ಮುಟ್ಟಿದೆ. ಯಾವ ಮೀನು ಉದ್ದವಾದ ಮೆತ್ತಗಿನ ಸಮುದ್ರ ಜೀವಿಯೊಳಗೆ ಅಡಗಿಕೊಳ್ಳುತ್ತದೆ? ಚಿನ್ನದ ಮೀನು, ಕ್ಯಾಟ್ಫಿಶ್ ಅಥವಾ ಪರ್ಲ್ ಫಿಶ್? ಪರ್ಲ್ ಫಿಶ್ ಗುರಿ ಮುಟ್ಟಿದೆ. ಯಾವ ದೊಡ್ಡ ಹಲ್ಲಿಯು ಚಿಕ್ಕ ಹಕ್ಕಿಯಿಂದ ಸ್ವಚ್ಛತೆಯನ್ನು ಪಡೆಯುತ್ತದೆ? ಕೊಮೊಡೊ ಡ್ರ್ಯಾಗನ್, ಊಸರವಳ್ಳಿ ಅಥವಾ ಸಮುದ್ರ ಇಗುವಾನ? ಸಮುದ್ರ ಇಗುವಾನ ಭಲೆ. ಯಾವ ರೋಮದಿಂದ ಕೂಡಿದ ಸಮುದ್ರ ಪ್ರಾಣಿಯು ತನ್ನದೇ ಪಂಜಗಳ ಮೇಲೆ ಆಹಾರವನ್ನು ಬೆಳೆಸುತ್ತದೆ? ಯತಿ, ಏಡಿ, ಸಮುದ್ರ ನೀರುನಾಯಿ ಅಥವಾ ನಳ್ಳಿ? ಊಹಿಸಿದ್ರ, ಅದು ಯತಿ, ಏಡಿ.
ಒಂದು ಈಲ್ಗೆ ಎರಡು ಕ್ಲೀನರ್ ಸೀಗಡಿಗಳಿವೆ. ಇನ್ನು ಮೂರು ಈಜಿಕೊಂಡು ಬಂದವು. ಒಟ್ಟು ಎಷ್ಟು ಕ್ಲೀನರ್ಗಳು? ಒಂದು ಕ್ಲೀನರ್, ಐದು ಕ್ಲೀನರ್ಗಳು ಅಥವಾ ಎರಡು ಕ್ಲೀನರ್ಗಳು? ಮತ್ತು ಅದು ಐದು ಕ್ಲೀನರ್ಗಳು. ಯಾವ ಚಿಕ್ಕ ಜೇಡವು ದೊಡ್ಡ ಜೇಡದೊಂದಿಗೆ ಬಲೆಯನ್ನು ಹಂಚಿಕೊಳ್ಳುತ್ತದೆ? ಜಿಗಿಯುವ ಜೇಡ, ಡ್ಯೂಡ್ರಾಪ್ ಜೇಡ ಅಥವಾ ಡ್ಯಾಡಿ ಲಾಂಗ್ ಲೆಗ್ಸ್? ಡ್ಯೂಡ್ರಾಪ್ ಜೇಡ ಖಚಿತವಾಗಿ. ಯಾವ ಬಾವಲಿಯು ವಿಶೇಷ ನೇತಾಡುವ ಸಸ್ಯದೊಳಗೆ ನಿದ್ರಿಸುತ್ತದೆ? ಹಣ್ಣಿನ ಬಾವಲಿ, ರಕ್ತಪಿಶಾಚಿ ಬಾವಲಿ ಅಥವಾ ಉಣ್ಣೆಯ ಬಾವಲಿ? ಇದು ಉಣ್ಣೆಯ ಬಾವಲಿ. ಯಾವ ಪಕ್ಷಿಯು ರಹಸ್ಯವಾಗಿ ತನ್ನ ಮೊಟ್ಟೆಯನ್ನು ಮತ್ತೊಂದು ಪಕ್ಷಿಯ ಗೂಡಿನಲ್ಲಿ ಇಡುತ್ತದೆ? ಕೋಗಿಲೆ, ರಾಬಿನ್ ಅಥವಾ ಪಾರಿವಾಳ? ಕೋಗಿಲೆ ಸರಿ. ಯಾವ ಚಿಕ್ಕ ಚೇಳಿನಂತಹ ಕೀಟವು ಜೇನುನೊಣದ ಮೇಲೆ ಸವಾರಿ ಮಾಡುತ್ತದೆ? ಸ್ಯೂಡೋಸ್ಕಾರ್ಪಿಯನ್, ಟಿಕ್ ಅಥವಾ ಚಿಕ್ಕ ಜೀರುಂಡೆ? ಉತ್ತರ ಸ್ಯೂಡೋಸ್ಕಾರ್ಪಿಯನ್. ಒಂದು ಹಿಪ್ಪೋಗೆ ಐದು ಮೀನು ಸ್ನೇಹಿತರಿದ್ದಾರೆ. ಎರಡು ಈಜಿಕೊಂಡು ಹೋದವು. ಎಷ್ಟು ಉಳಿದಿವೆ? ಮೂರು ಸ್ನೇಹಿತರು, ಏಳು ಸ್ನೇಹಿತರು ಅಥವಾ ಐದು ಸ್ನೇಹಿತರು? ಮೂರು ಸ್ನೇಹಿತರು ಗುರಿ ಮುಟ್ಟಿದೆ. ರೆಕ್ಕೆಗಳಿರುವ ಯಾವ ಸಸ್ತನಿಯು ಮಕರಂದವನ್ನು ಕುಡಿಯುವ ಮೂಲಕ ಸಸ್ಯಗಳಿಗೆ ಸಹಾಯ ಮಾಡುತ್ತದೆ? ಬಾವಲಿ, ಹಾರುವ ಅಳಿಲು ಅಥವಾ ಗೂಬೆ? ಬಾವಲಿ ಭಲೆ. ಯಾವ ದೊಡ್ಡ ರೋಮದಿಂದ ಕೂಡಿದ ಪ್ರಾಣಿಯು ಉಳಿದ ಆಹಾರವನ್ನು ಹುಡುಕಲು ತೋಳಗಳನ್ನು ಹಿಂಬಾಲಿಸುತ್ತದೆ? ಹುಲಿ, ಪರ್ವತ ಸಿಂಹ ಅಥವಾ ಕಂದು ಕರಡಿ? ಕಂದು ಕರಡಿ ಭಲೆ. ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್‌ಸ್ಕ್ರೈಬ್ ಮಾಡಲು ಮರೆಯಬೇಡಿ.